ಬಿಜೆಪಿಯವರು ಮಾಡುವ ಸರ್ಕಾರದ ವೈಫಲ್ಯಗಳನ್ನು ನಾನು ನಂಬಲ್ಲ ವಿಪಕ್ಷಗಳು ಚಳಿಗಾಲದ ಅಧಿವೇಶನ ನಡೆಸುವ ವಿಚಾರದಲ್ಲಿ ಚರ್ಚೆ ನಡೆಸಬೇಕು ಎಂದು ಸಹಕಾರ ಸಚಿವ ಕೆಎನ್ ರಾಜನ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ಚಳಿಗಾಲದ ಅಧಿವೇಶನದಲ್ಲಿ ವಿರೋಧ ಪಕ್ಷದವರಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಕಾಣಿಸಲಿಲ್ಲ ದ್ವೇಷದ ರಾಜಕಾರಣ ಮಾಡಬಾರ್ದು ನಾವು ಸಮಾವೇಶ ಮಾಡಿರುವುದು ಮೂರು ತಿಂಗಳ ಹಿಂದೆಯೇ ತೀರ್ಮಾನ ಮಾಡಲಾಗಿದೆ ವಿಪಕ್ಷಗಳು ಜನರ ಪರ ಹೋರಾಟವನ್ನ ಮಾಡಲಿ ಎಂದರು ನಾವು ಸರ್ಕಾರದ ವೈಫಲ್ಯ ಅಂತಕ್ಕಂಥದ್ದನ್ನು ನಾನು ಒಪ್ಪೋದಿಲ್ಲ ಜನರ ಸಮಸ್ಯೆಗಳ ಬಗ್ಗೆ ಅವರು ಚರ್ಚೆಗೆ ಬಂದ ನಾವು ಅದನ್ನ ಸ್ವಾಗತ ಮಾಡ್ತೇವೆ ಯಾಕೆಂದರೆ ಉತ್ತರ ಕರ್ನಾಟಕದಲ್ಲಿ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಈ ಉತ್ತರ ಕರ್ನಾಟಕದ ಈ ಭಾಗದ ಜನರ ಜ್ವಲಂತ ಸಮಸ್ಯೆಗಳಿಗೆ ಅವರು ಚರ್ಚೆಗೆ ಬಂದು ಅದನ್ನು ಚರ್ಚೆ ವಿಚ ಮೂಲಕ ಆ ಜನರಿಗೆ ಒಂದು ಪರಿಹಾರವನ್ನು ಕೊಡಿಸುವಂಥ ಕೆಲಸವನ್ನು ವಿರೋಧ ಪಕ್ಷಗಳು ಮಾಡಬೇಕು ಅಂತ ನನ್ನ ನಿರೀಕ್ಷೆ ಬಿದ್ದೋಯ್ತು ನೋಡಿ ವಿರೋಧ ಇನ್ನೇನಪ್ಪ ಕೆಲಸ ವಿರೋಧ ಪಕ್ಷದವರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡೋವಾಗ ಏನು ಸರ್ಕಾರ ಹೊಗಳಬೇಕು ಅವರು ಅಂತ ನಾವು ನಿರೀಕ್ಷೆ ಮಾಡೋಕ್ಕಾಗ್ತಲ್ಲ ಅವರು ವಿರೋಧ ಪಕ್ಷದವರು ಜನರ ಭಾವನೆಗಳಿಗೆ ಕೆಳಸೋ ಹಿಂದುತ್ವದ ಬಗ್ಗೆ ಅವರು ಹೋರಾಟ ಮಾಡ್ತಕ್ಕಂಥದ್ದು ಇವೆಲ್ಲ ಸಮಾಜಕ್ಕೆ ಹೊಳಿತಲ್ಲ ಸಮಾವೇಶದ ಬಳಿಕ ಜಿ ಡಿ ಎಸ್ ನವರು ಮಂಡ್ಯದ ಸಮಾವೇಶ ಮಾಡಿಕೊಟ್ಟಿತ್ತು ಆದರೆ ಅವರು ಸಮ್ಮೇಳನದ ನೆಪದಲ್ಲಿ ಮುಂದೂಡಿದೀವಿ ಅಂತ ಹೇಳ್ತಾರೆ ಬಟ್ ಅದು ನಿಮಗಿನ ಮಾಹಿತಿ ನಮಗೆಲ್ಲ ಮಾಹಿತಿಗಳು ನಿಮಗೆ ಜಾಸ್ತಿ ಇರ್ತವೆ ಅದರಿಂದ ನೀವೇ ನಮ್ಗೆ ಹೇಳಬೇಕು ಅವ್ರು ಯಾಕೆ ಮುಂದೂಡಿದ್ದಾರೆ ಅಂತ ಹೇಳಿ ನೋಡಿ ಯಾವಾಗಲೂ ಕೂಡ ದೇಶದ ರಾಜಕಾರಣ ಮಾಡಬಾರ್ದು ಅಂತಕ್ಕಂಥದ್ದನ್ನು ಅರಿತ್ಕೋಬೇಕು ಎಲ್ಲರೂ ಕೂಡ ನಾವು ಹಾಸನದಲ್ಲಿ ಸಮಾವೇಶ ಮಾಡಿದಂಥದ್ದು ಸುಮಾರು ಕಳೆದ ಮೂರು ತಿಂಗಳಿಂದ ಕೂಡ ಅಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥ ಒಂದು ಚಿಂತನೆ ಇತ್ತು ಆ ಹಿನ್ನೆಲೆಯಲ್ಲಿ ಮಾಡಿರ್ತಕ್ಕಂಥದ್ದು ಇವರು ಇಲ್ಲಿ ಸಮಾವೇಶ ಮಾಡಿದ ಮಂಡ್ಯದಲ್ಲಿ ಮಾಡಲಿ ಮಾಡೋದಕ್ಕೆ ನಮ್ಮದೇನೇನೋ ಅಡ್ಡಿ ಇಲ್ಲ ಯಾಕೆಂದರೆ ನಾನು ಮತ್ತೊಮ್ಮೆ ಹೇಳ್ತಕ್ಕಂಥದ್ದು ವಿರೋಧ ಪಕ್ಷಗಳು ಜನರ ಸಮಸ್ಯೆಗಳ ಪರಿಹಾರಕ್ಕೆ ಪೂರಕವಾದಂತಹ ಮಾತುಗಳನ್ನು ಅವ್ರು ಆಡಬೇಕು ಅಂತೇಳಿ ನಾನು ನಿರೀಕ್ಷೆ ಮಾಡ್ತೀನಿ ನಮಸ್ಕಾರ ಹೌದಾ ಈಗ ಯಾರು ಓಡಾಡ್ತಾವ್ರೆ ಇಷ್ಟೊತ್ತು ನಿಮ್ದೆ ಟಿ ವಿನಲ್ಲಿ ತೋರಿಸ್ತಾ ಇದ್ರಲ್ಲ ಎತ್ತರಳು ಹೇಳ್ತಾ ಇದ್ದಿದ್ದು ಕೇಳಲಿಲ್ಲ ಯಾರೋನ್ನೇ ಬಡಿಗೆ ತಗೊಂಡು ಯಾರು ಹೊಡೆದಾಡ್ತಾವ್ರೆ ಅಂದರೆ ಬಡಿಗೆಗೆ ತಗೊಂಡಲ್ಲ ಅವರು ಕತ್ತಿ ತಗೊಂಡು ಹೊಡೆದಾಡ್ತಾರೆ ಇವತ್ತು ನಾಳೆಗೆ ಸ್ವಲ್ಪ ನೋಡ್ತಾ ಇದ್ರು ಥ್ಯಾಂಕ್ ಯು ಆತಂಕಕಾರಿ ಸಂಘರ್ಷ ವಿಜೇಂದ್ರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅವರು ಇವಾಗ ಯಾರು ಯಾವ ಪಕ್ಷದಲ್ಲಿ ಹೋರಾಡ್ತಾ ಇದ್ದಾರೆ ನೋಡಿ ಅವರೇ ಕತ್ತಿ ತೆಗೆದುಕೊಂಡು ಹೋರಾಡ್ತಾ ಇದ್ದಾರೆ ನಮ್ಗೇನ್ ಹೇಳ್ತಾರೆ ಅವರು ಎಂದು ವಿಜೇಂದ್ರನಿಗೆ ಟಾಂಗ್ ಕೊಟ್ರ ಸಂಕಲ್ಪ ಶಿಂದೆ ಕೆಎಂಎಂ ಕನ್ನಡ ಬೆಳಗಾವಿ